ನನ್ನ ನಿದ್ರೆ ಕೆಡಿಸಿದ ಆ ಮೋಹಕ ಸುಂದರಿ, ಗುಡಿಸಲಿನಲ್ಲಿ ಅರಳಿದ ಆ ಪ್ರತಿಮೆ ಚೆಲುವೆ ಸಂಚಿತ. ಬಡವಳಾಗಿ ಹುಟ್ಟಿದರು ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ಶ್ರೀಮಂತ ಕನ್ಯರನ್ನೇ ಸೆಡ್ಡು ಹೊಡೆದು ನಿಲ್ಲುವ ಸೌಂದರ್ಯ ರಾಶಿ. ಒಟ್ಟಾರೆ ಹೇಳಬೇಕೆಂದರೆ ಆ ಬ್ರಹ್ಮ ಪುರಸತ್ತಿನಲ್ಲಿ ನಿರ್ಮಾಣ ಮಾಡಿದ ಶಿಲಾಬಾಲಿಕೆ. ಹೇಗಾದರೂ ಮಾಡಿ ಅವಳನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲೇಬೇಕು. ಅವಳಾಗೆ ಮನಸಾರೆ ಒಪ್ಪಿಕೊಂಡರೆ ಸರಿ, ಒಪ್ಪದಿದ್ದರೆ ಇದ್ದೇ ಇದೆ ಅಲ್ಲ ಬಲಾತ್ಕಾರ ಎಂಬ ಪುರುಷ ಶಾಸ್ತ್ರ. ಯಾಕೆಂದ್ರೆ ಈ ಭರತ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬ ನಾರಿಯು ತನ್ನ ಶೀಲಕ್ಕೆ ಕೊಡುವಷ್ಟು ಗೌರವ ಬೆಲೆ ತನ್ನ ತಂದೆ ತಾಯಿರಿಗೂ ಕೊಡುವುದಿಲ್ಲ. ಓಹೋ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂದಂತೆ ಸಂಚಿತ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ. ನಿಲ್ಲು ಸಂಚಿತ,
ಓಹೋ, ನೀನಾ ನನ್ನ ಕರಿತಾ ಇದೀಯಾ? ನಾನು ಹೋಗ್ಬೇಕು, ದಾರಿ ಬಿಡು.
ಹೋಗುವೆಯಂತೆ. ನಾನೇ ನಿನ್ನನ್ನ ಮನೆಯವರಿಗೂ ಬಿಡುತ್ತೇನೆ. ಆದ್ರೆ ಕೇವಲ ಹತ್ತೇ ಹತ್ತು ನಿಮಿಷ ನಿನ್ನ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು.
ನೀನು ನನ್ನ ಜೊತೆ ಮಾತಾಡ್ಬೇಕಾ? ಅಲ್ಲ, ಏನಾದ್ರೂ ಬೇಕನಾದ್ರೂ ಹೇಳು, ನಾನು ಹೋಗ್ಬೇಕು.
ಸಂಚಿತ, ನಾನು ನಾನು ನಿನ್ನನ್ನ ತುಂಬಾ ಪ್ರೀತಿಸುತ್ತಿದ್ದೇನೆ. ನಿನ್ನನ್ನ ಮದುವೆ ಕೂಡ ಆಗ್ತೇನೆ. ಅದಕ್ಕೆ ನಿನ್ನ ಒಪ್ಪಿಗೆ?
ನೋಡು, ದಯವಿಟ್ಟು ಅರ್ಥ ಮಾಡ್ಕೊ, ಅದು ಮಾತ್ರ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ಈಗಾಗಲೇ ಒಬ್ಬರನ್ನ ಮನಸ್ಸಲ್ಲಿ ಪ್ರೀತಿಸ್ತಾ ಇದ್ದೀನಿ. ಈ ನನ್ನ ಮನಸ್ಸು ದೇಹ ಎಲ್ಲ ಅವರಿಗೆ ಅರ್ಪಿಸಿದ್ದೀನಿ. ಪ್ಲೀಸ್ ಅವರನ್ನ ಬಿಟ್ಟು ಬೇರೆ ಯಾರನ್ನೂ ನಾನು ಇಷ್ಟಪಡೋದಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎನ್ನುವುದು ಈ ಪ್ರಪಂಚದಲ್ಲಿ ಏನೂ ಇಲ್ಲ ಸಂಚಿತ. ಇಂದಿನ ಈ ಸಮಾಜದಲ್ಲಿ ದಿನಕ್ಕೊಂದು ಮೊಬೈಲ್ ಸಿಮ್ ಚೇಂಜ್ ಮಾಡುವ ಹಾಗೆ ಲವರ್ ಅನ್ನ ಚೇಂಜ್ ಮಾಡಿ ಚೇಂಜ್ ಮಾಡುವರಿದ್ದಾರೆ. ಆ ನಿನ್ನ ಪ್ರೀತಿಯನ್ನ ಮರೆತು ನನ್ನನ್ನ ಮದುವೆಯಾಗಿ ಈ ಸುಖದ ಸುಪ್ಪತ್ತಿಗೆ ಮಂಚದಲ್ಲಿ ಕಾಲ ಕಳೆಯುವಂತೆ. ಏನಂತೀಯ ಸಂಚಿತ?
Yes, you are right. ನಿಮ್ಮ ಮಾತು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಒಪ್ಪಲೇಬೇಕು ಮಾತನ್ನ. ನಂಗೊಂದು ಐಡಿಯಾ ಬರ್ತಾ ಇದೆ, ಏನ್ ಗೊತ್ತಾ? ನೀವು ಕೂಡ ಯಾಕೆ ದಿನಕ್ಕೊಬ್ಬನ ಎಕ್ಸ್ಚೇಂಜ್ ಮಾಡ್ತಾರ ಹುಡುಗಿರು, ಅಂಥವ್ರನ್ನ ನೋಡಿ ಯಾಕೆ ಮದ್ವೆ ಆಗ್ಬಾರ್ದು ಅಂತ. ಹೇಳಿ ಮಿಸ್ಟರ್ ಸರ್ಫರಾಜ್, ಸರಿಯಾಗಿದೆ ಅಲ್ವಾ?
ಏ, ಮುಚ್ಚು ಬಾಯಿ! ಏನೋ ಪರಿಚಯದವಳು ಅಂತ ಸಮಾಧಾನದಿಂದ ಮಾತನಾಡಿದರೆ ನನ್ನನ್ನ ಎದುರಾಗಿ ಮಾತನಾಡುವೆ ಸುಳೆ.
ಏ ಏ ಸುಳ್ಳೆ ನಾನಲ್ವೋ ಲಫಂಗ ಬಡ್ಡಿ ಮಗನೇ, ಮಗನೇ. ಬೇರೆ ಹೆಣ್ಣು ಮಕ್ಕಳನ್ನ ಕಾಮ ದೃಷ್ಟಿಯಿಂದ ಕಂಡು ಕೂಗ್ಬೇಕಂತ.
ಆಸೆ ಹೊತ್ತಿರೋ ನೀನು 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 ನೋಡು, ಅಕ್ಕ ತಂಗಿರ ಮಧ್ಯೆ ಹುಟ್ಟಿದ್ರೆ ಸಂಸ್ಕೃತಿ ಸಂಪ್ರದಾಯ ಅರ್ಥ ಆಗ್ತಾ ಇತ್ತು. ಸಂಸ್ಕೃತಿನೇ ಅರಿಯದ ನಿನ್ನಂತವ್ರು ಹೇಗೆ ಅರ್ಥ ಆಗ್ಬೇಕಾ ನಾಯಿ?
ಬಡತನದ ಬೆಗೆಯಲ್ಲಿ ಬೆಂದು ಹಲಸಿದ ಅನ್ನವನ್ನು ಉಣ್ಣುವ ನಿನಗೆ ಎಷ್ಟು ಪೊಗರಿದ್ರೆ, ದಿನಾಲು ಬೆಳ್ಳಿಯ ತಟ್ಟೆಯಲ್ಲಿ ಚಿನ್ನದ ಸ್ಪೂನ್ ಹಿಡಿದು ಮೃಷ್ಟಾನ್ನ ಭೋಜನ ಮಾಡುವ ನನಗೆಷ್ಟಿರಬೇಡ. ಕೆಸರಿನಲ್ಲಿ ಅರಳಿದ ಸುಂದರವಾದ ಕಮಲದಂತಿರುವ ನಿನ್ನ ಈ ದೇಹ ಸೌಂದರ್ಯವನ್ನ ಬಲಾತ್ಕಾರವಾಗಿ ಆದರೂ ಅದರ ಸುಖವನ್ನುಂಡು ಅದೇ ಕೇಸರದಲ್ಲೇ ಉಳಲಿಲ್ಲವೆಂದಾದರೆ ನಾನು ಗೃಹ ಸಚಿವರ ಏಕೈಕ ಪುತ್ರ ಸರ್ಪರಾಜನೇ ಅಲ್ಲ.
ಏ, ಯಾಕೋ ಕಿರಿಸ್ತಾ ಇದೀಯ? ಆ? ಕೆಸರಿನ ಅರಳಿದ ಕಮಲ ಅಂತ ನನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ ಆದ್ರೆ ಲೋ ಮಗಳೇ, ಕೆಸರಲ್ಲಿ ಹೂತ್ ಹೋಗ್ತೀಯ. ಯಾಕೊತ್ತ? ಕೆಸರಿನ ಆಳ ಎಂಥದ್ದು ಎಷ್ಟು ಅಂತ ಆ ಕಮಲಕ್ಕೆ ಗೊತ್ತೇ ವಿನಃ ಈ ಕಮಲಿಗೆ ಹೇಗ ಅರ್ಥವಾಗಬೇಕು?
ಎಸ್, ಹೌದು, ನಾನು ಕಮಂಗಿ. ಕಮಂಗಿ ಏ ಕಮಂಗಿ ನಿನ್ನ ಕನ್ಯಾಸೆರೆಯನ್ನ ಹೇಗೆ ಬಲಾತ್ಕಾರವಾಗಿ ಬಿಡಿಸುತ್ತಾನೆಂದು ನೋಡು. ಬಾ ಬಾರೆ my dear Sanchita.
ನೋಡು ಸರ್ಪರಾಜು, ದಯವಿಟ್ಟು ನನ್ನ ಮುಟ್ಲಿಕ್ಕೆ ಹತ್ರ ಬರ್ಬೇಡ. ನನ್ನ ದೇಹ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ ಆದ್ರೆ ನಿನ್ನನ್ನು ರುಂಡ ಚೆಂಡಾಡು ಚಾಮುಂಡಿ ಆಗ್ತೀನಿ, ಎಚ್ಚರ.
ಏಯ್! ನೀನಿಂದು ಯಾವ ರುದ್ರ ಅವತಾರ ತಾಳಿದರೂ ನಿನ್ನನ್ನು ಅನುಭವಿಸದೆ ಬಿಡಲಾರೆ. ಬೆಣ್ಣೆಯಂತೆ ಮೃದುವಾದ ಈ ನಿನ್ನ ದೇಹ ಸುಖವನ್ನ ಈ ಬೃಂದಾವನದಲ್ಲಿ ಒತ್ತೊಯ್ದು ಅನುಭವಿಸುವೆ. ಏ, ಬಾರೆ, ಬಾ.
ಏನಿದು ನಿನ್ನ ಕೃತ್ಯ ರಾಸ್ಕಲ್? ನಾಚಿಕೆ ಆಗುದಿಲ್ಲ ನಿನ್ನ ಜನ್ಮಕ್ಕೆ?
ಏಯ್! ಯಾವ ನೀನು ಅಪತ್ತಂದವ? ನನ್ನ ಕೆನ್ನೆಗೆ ಹೊಡೆದು ಮೊದಲೇ ತಪ್ಪು ಮಾಡುವೆ ನೀನು. ಸುಮ್ಮನೆ ಇವಳನ್ನ ಬಿಟ್ಟು ಇಲ್ಲಿಂದ ಹೋಗು, ಇಲ್ಲ ಅಂದ್ರೆ ನಿನ್ನ ಚಟ್ಟ ಕಟ್ಟಬೇಕಾಗುತ್ತದೆ.
ಏ, ನೀನೇನೋ ನನ್ನ ಚಟ ಕಟ್ಟೋದು? ನಾನು ಚುಟುಕಿ ಹೊಡೆದ್ರೆ ನಿನ್ನೆಲ್ಲ ಟಪಟಾಗಿ ಜೈಲಲ್ಲಿ ಒಂದು ಎರಡು ಅಂತ ಕಂಬಿ ಎಣಿಸುತ್ತಾ ಕುಂತಿರಬೇಕಾಗಬಹುದು. ನಿನ್ನಂತ ಅದೆಷ್ಟೋ ಕ್ರಿಮಿನಲ್ಗಳನ್ನ ನೇಣು ಕಂಬಕ್ಕೇರಿಸಿದ್ದೇನೆ. ನನಗೆ ನನ್ನ ತಲೆ, ನನ್ನ ನಾಲಿಗೆಯಿಂದ ಹೊರಡುವ ಮಾತುಗಳೇ ಮಹಾನಾಸ್ತ್ರ. I mean, I am the great famous lawyer Raman. You understand?
ಏ, ವಕೀಲ, ಇವತ್ತು ನಿನ್ನ ಹಾಗೂ ಇವಳ ಟೈಮ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವ ಎಲ್ಲ ಬೇಕಲ್ಲ.